ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ವಾಣಿಜ್ಯ ತೆರಿಗೆ ನೋಟಿಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯದಲ್ಲಿ ಸಣ್ಣ ವ್ಯಾಪಾರಿಗಳಿಂದ ಪ್ರತಿಭಟನೆ ಆಗ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇವತ್ತು ಸಭೆಯನ್ನು ನಡೆಸ್ತಾ ಇದ್ದಾರೆ. ವಾಣಿಜ್ಯ ತೆರಿಗೆ ಅಧಿಕಾರಿಗಳ ಜೊತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಭೆಯನ್ನು ತೆಗೆದುಕೊಳ್ತಾ ಇದ್ದಾರೆ. ಮುಖ್ಯಮಂತ್ರಿಗಳ ಅಧಿಕೃತ ನಿವಾಸ ಕಾವೇರಿಯಲ್ಲಿ ಸಭೆ ಆಯೋಜನೆ ಆಗಿದೆ. ಮಧ್ಯಾಹ್ನ 3 ಗಂಟೆಗೆ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಸಭೆ ನಡೆಯುತ್ತೆ. ಸಣ್ಣ ವ್ಯಾಪಾರಿಗಳಿಗೆ ತೆರಿಗೆ ವಿನಾಯಿತಿಯನ್ನು ಕೊಡುವಂಥ ಬಗ್ಗೆ ಚರ್ಚೆ ಆಗುತ್ತೆ. ನೋಟಿಸ್ನ ಎಲ್ಲ ಗೊಂದಲಕ್ಕೆ ಮುಖ್ಯಮಂತ್ರಿಗಳು ತೆರೆ ಎಳೀತಾರಾ ಅನ್ನೋದು ಈಗಿರುವಂಥ ಪ್ರಶ್ನೆ. ಯಾಕಂತ ಹೇಳಿದ್ರೆ 4-5 ವರ್ಷಗಳಿಂದಲೂ ಕೂಡ ನಿರಂತರವಾಗಿ ವ್ಯಾಪಾರ ವಹಿವಾಟನ್ನು ಮಾಡಿಕೊಂಡು ಬಂದಿದ್ದಾರೆ. ಅವರು UPI ಬಳಸಿದ್ದಾರೆ, ಅದರ ಮೂಲಕ ಪೇಮೆಂಟ್ಗಳನ್ನು ತೆಗೆದುಕೊಂಡಿದ್ದಾರೆ. ಅವರಿಗೆ ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ ಅನ್ನುವ ಪರಿಕಲ್ಪನೆ, ಆಲೋಚನೆ ಅವರಲ್ಲಿ ಇರಲಿಲ್ಲ. ಬಿಡಿ ಮಾರಾಟದ ವಸ್ತುಗಳನ್ನು, ಅತ್ಯಂತ ಕಡಿಮೆ ಬೆಲೆ ಉಳ್ಳಂಥ ವಸ್ತುಗಳನ್ನು ಮಾರಾಟ ಮಾಡ್ತಾರೆ. ಆದರೆ ಅವರಿಗೆ ಖಂಡಿತ ಯೋಚನೆ, ಕಲ್ಪನೆ ಇರಲಿಲ್ಲ. ಮುಂದೆ ಇಂಥದ್ದೊಂದು ದಿನ ಬರ್ಬೋದು, ನಾನು ಮಾಡಿದಂಥ ಪ್ರತಿಯೊಂದು ಪೇಮೆಂಟ್ಗೂ ಕೂಡ ಟ್ಯಾಕ್ಸ್ ಕಟ್ಟಬೇಕಾಗಬಹುದು ಎನ್ನುವ ಆಲೋಚನೆ ಅವರಿಗೆ ಸುಳಿದಿರಲಿಲ್ಲ. ಆದರೆ ಕಮರ್ಷಿಯಲ್ ಟ್ಯಾಕ್ಸ್ ಇದೀಗ ಇಂಥದ್ದೊಂದು ನಿರ್ಧಾರವನ್ನು ತೆಗೆದುಕೊಂಡಿದೆ. ಯಾರ್ಯಾರು UPI ಮೂಲಕ, ಈಗ ಎಲ್ಲರೂ ಕೂಡ UPIನೇ ಬಳಸೋದು, ಪ್ರತಿಯೊಬ್ಬರು UPIನೇ. ನೀವು ಹಣ್ಣು ತೆಗೆದುಕೊಂಡ್ರು, ತರಕಾರಿ ತೆಗೆದುಕೊಂಡ್ರು, ಸೊಪ್ಪು ತೆಗೆದುಕೊಂಡ್ರು, ಟೀ ತೆಗೆದುಕೊಂಡ್ರು, ಬಿಸ್ಕೆಟ್ ತೊಗೊಂಡ್ರು, ಒಂದು ಬನ್ ತೊಗೊಂಡ್ರು, ಒಂದು ಚಾಕ್ಲೇಟ್ ತೊಗೊಂಡ್ರು, ಅಥವಾ ಯಾವುದೇ ಪಂಚರ್ ಅಂಗಡಿಗೆ ಹೋಗಿ ಅಥವಾ ಡೀಸೆಲ್ ಹಾಕ್ಸೋಕೆ ಹೋಗಿ, ಪೆಟ್ರೋಲ್ ಹಾಕ್ಸೋಕೆ ಹೋಗಿ, ಪ್ರತಿಯೊಂದು ಕಡೆ ನಿಮಗೆ ಆನ್ಲೈನ್ ಪೇಮೆಂಟನ್ನೇ ಬಯಸ್ತಾರೆ. ಸರಳ ಮತ್ತು ಸುಲಭ, ನೇರವಾಗಿ ಬ್ಯಾಂಕಿಗೆ ಅಕೌಂಟಿಗೆ ಹೋಗುತ್ತೆ ಅಂತ ಹೇಳಿ. ಆದರೆ ಅದು ಇಂಥದ್ದೊಂದು ಸಂಕಷ್ಟವನ್ನು ತಂದೊಡ್ಡಬಹುದು ಅಂತ ಅವರಿಗೆ ಅಂದಾಜಿರಲಿಲ್ಲ. ಈಗ ಆ ರೀತಿ ಅನುಭವ ಆಗಿದೆ. ಮುಖ್ಯಮಂತ್ರಿಗಳು ಇದೆಲ್ಲ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಂಡು ಆ ಸಮಸ್ಯೆಗಳಿಗೆ ಇತ್ಯರ್ಥವನ್ನು ಹಾಡ್ತಾರಾ, ಇತ್ಯರ್ಥವನ್ನು ಮಾಡ್ತಾರಾ, ಅದನ್ನು ನೋಡಬೇಕಾಗಿದೆ.